ನಮಸ್ಕಾರ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ರ ಪರೀಕ್ಷಾ ಸಿದ್ಧತೆಗಾಗಿ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಂಡು ಬಂದಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ವಿದ್ಯಾರ್ಥಿಗಳ ಪರೀಕ್ಷಾ ಸಿದ್ಧತೆಗಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಶಿವಮೊಗ್ಗ ಇವರು ಸಿದ್ಧಪಡಿಸಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬರೋಣ. ತರಗತಿ 8ನೇ ತರಗತಿಯಾಗಿರುವಂಥದ್ದು, ವಿಷಯ ಪ್ರಥಮ ಭಾಷೆ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರುವಂಥದ್ದು. ಅಂಕಗಳು 50 ಅಂಕಗಳು. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 2 ಗಂಟೆ 30 ನಿಮಿಷಗಳು ಸಮಯಾವಕಾಶ ಇರುವಂತದ್ದಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿದ್ಯಾರ್ಥಿಗಳು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡು ಪರೀಕ್ಷೆಗೆ ಸಿದ್ಧರಾಗಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಒಂದು ವಿದ್ಯಾರ್ಥಿಗಳು ತುಂಬಬೇಕಾಗಿರುವಂತಹ ಅಂಶಗಳಿಗೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಈ ಎಲ್ಲ ಅಂಶಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿರುವ ಕಾರಣಕ್ಕೋಸ್ಕರ ನೆಕ್ಸ್ಟ್ ಪ್ರಶ್ನೆಗಳಿಗೆ ಹೋಗೋಣ. ಇಲ್ಲಿ ಮೊದಲನೇ ವಿಭಾಗದಲ್ಲಿ 1ರಿಂದ 9ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವಂತಹ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. 9 ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೆ 1 ಅಂಕದಂತೆ ಒಟ್ಟು 9 ಅಂಕಗಳು ಇಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂಥದ್ದು, ಬೆಂಗಳೂರು ಒಂದು ಹೆಸರಾಂತ ನಗರವಾಗಿದೆ. ಈ ವಾಕ್ಯದಲ್ಲಿ ಬೆಂಗಳೂರು ಪದವು ಡ್ಯಾಶ್ ಅಂತ ಹೇಳಿ ಕೇಳಿರುವಂಥದ್ದು. ಎ ರೂಢನಾಮ, ಬಿ ಅಂಕಿತನಾಮ, ಸಿ ಭಾವನಾಮ, ಡಿ ಅನ್ವರ್ಥನಾಮ. ಇದು ಏನಾಗಿದೆ ಅನ್ನೋದನ್ನ ಉತ್ತರಿಸಿ ಉತ್ತರ ಪತ್ರಿಕೆಯಲ್ಲಿ ಕ್ರಮಾಕ್ಷರದೊಂದಿಗೆ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಇಲ್ಲಿ ङ, ಯ, ಣ, ನ, ಮ ಈ ಅಕ್ಷರಗಳು ಏನಾಗಿವೆ ಅಂತ ಹೇಳಿ ಉತ್ತರಿಸಬೇಕಾಗಿರುವಂಥದ್ದು. ಎ ಸ್ವರಾಕ್ಷರಗಳು, ಬಿ ಅನುನಾಸಿಕಾಕ್ಷರಗಳು, ಸಿ ಅಲ್ಪ ಪ್ರಾಣಾಕ್ಷರಗಳು, ಡಿ ಮಹಾಪ್ರಾಣಾಕ್ಷರಗಳು ಇರುವಂಥದ್ದು ಆಗಿದೆ. ಮೂರನೇ ಪ್ರಶ್ನೆ, ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದಿದ್ದರು. ಈ ವಾಕ್ಯದಲ್ಲಿ ಗುಣಸಂಧಿಗೆ ಉದಾಹರಣೆ ಯಾವುದು? ಎ ಪರಮೋಚ್ಚ, ಬಿ ಮೈಸೂರು, ಸಿ ಅಧಿಕಾರ, ಡಿ ಹಿಡಿದಿದ್ದರು. ಯಾವುದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ ಇರುವಂಥದ್ದು, ಎಲ್ಲರೂ ಸುರಹೊನ್ನೆ ತೋಟಕ್ಕೆ ಹೋದರು. ಈ ವಾಕ್ಯದಲ್ಲಿ ತೋಟಕ್ಕೆ ಪದದಲ್ಲಿರುವ ವಿಭಕ್ತಿ ಅಂತ ಹೇಳಿ ಕೇಳಿರುವಂಥದ್ದು. ಎ ಪ್ರಥಮ, ಬಿ ದ್ವಿತೀಯ, ಸಿ ತೃತೀಯ, ಡಿ ಚತುರ್ಥಿ ಇರುವಂಥದ್ದು. ಐದನೇ ಪ್ರಶ್ನೆ, ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ. ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ ಕೇಳಿರುವಂಥದ್ದು. ಎ ಉದ್ಧರಣ ಚಿಹ್ನೆ, ಬಿ ಆವರಣ ಚಿಹ್ನೆ, ಸಿ ಪೂರ್ಣ ವಿರಾಮ ಚಿಹ್ನೆ, ಡಿ ವಾಕ್ಯವೇಷ್ಟನ ಚಿಹ್ನೆ. ಇನ್ನು ಆರನೇ ಪ್ರಶ್ನೆ ಇರುವಂಥದ್ದು, ಊರಿನ ಹೊರಗೆ ಒಂದು ಹೆಮ್ಮರ ಬಿರುಗಾಳಿಯ ಹೊಡೆತಕ್ಕೆ ಬಲಿಯಾಗಿತ್ತು. ಇಲ್ಲಿ ಹೆಮ್ಮರ ಪದವು ಈ ಸಮಾಸವಾಗಿದೆ. ಹೆಮ್ಮರ ಅನ್ನೋದು ಯಾವ ಸಮಾಸವಾಗಿದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಎ ತತ್ಪುರುಷ, ಬಿ ದ್ವಿಗು, ಸಿ ಕರ್ಮಧಾರೆಯ, ಡಿ ದ್ವಂದ್ವ. ಇನ್ನು ಏಳನೇ ಪ್ರಶ್ನೆ, 4 ಸಾಲುಗಳುಳ್ಳ ಪದ್ಯವನ್ನು ಹೀಗೆಂದು ಕರೆಯುವರು. ಎ ತ್ರಿಪದಿ, ಬಿ ಚೌಪದಿ, ಸಿ ದ್ವಿಪದಿ, ಡಿ ಷಟ್ಪದಿ. ಯಾವುದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಎಂಟನೇ ಪ್ರಶ್ನೆ, ಕೋಗಿಲೆ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿರುವಂಥದ್ದು. ಎ ಕೋಕಿಲ, ಬಿ ಸಂಕಿಲ, ಸಿ ಕೋಕಿಲೆ, ಡಿ ಕೋಕಿಲ.
ಇನ್ನು 9ನೇ ಪ್ರಶ್ನೆ, ಉಡುರಾಜ ಪದದ ಅರ್ಥ. A Surya, B Chandra, C ನಕ್ಷತ್ರ, ಡಿ ಮಂತ್ರಿ. ಇನ್ನು ಎರಡನೇ ವಿಭಾಗದಲ್ಲಿ ಕೆಳಗಿನ ಗದ್ಯ ಅಥವಾ ಪದ್ಯದ ಭಾಗಗಳನ್ನು ಓದಿ ಗ್ರಹಿಸಿಕೊಂಡು ನೀಡಿರುವ ಪ್ರಶ್ನೆಗಳಿಗೆ ಸೂಕ್ತ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. 7 ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೆ 1 ಅಂಕದಂತೆ ಒಟ್ಟು 7 ಅಂಕಗಳು ಇಲ್ಲಿರುವಂಥದ್ದು. 10ನೇ ಪ್ರಶ್ನೆ, ನಾನೆಷ್ಟು ಉಪಚಾರ ಮಾಡಿದರೂ ನನ್ನ ತಮ್ಮ ಮಾತನಾಡಲಿಲ್ಲ. ಕಡೆಗೆ ಯೋಚಿಸಿ ಚೆಲುವೆಯರಾದ ದಾಸಿಯರನ್ನು ಸೇವೆಗೆ ಕಳುಹಿಸಿದಳು. ದೊರೆಮಗನ ಅಕ್ಕ ಇಲ್ಲಿ ದೊರೆಮಗ ತನ್ನ ಅಕ್ಕನ ಜೊತೆ ಮಾತನಾಡದಿರಲು ಕಾರಣ? ಎ ಅಕ್ಕನ ಮೇಲಿನ ಸಿಟ್ಟಿಗಾಗಿ, ಬಿ ಹೆಂಡತಿ ನೆನಪಿಗಾಗಿ, ಸಿ ಚೆಲುವೆಯರು ಸೇವೆ ಮಾಡಲಿ ಎಂದು, ಡಿ ಅವನು ಮೂಗನಾಗಿದ್ದರಿಂದ. ಇನ್ನು 11ನೇ ಪ್ರಶ್ನೆ, ಜೈನರಾದ ಪೂಜ್ಯಪಾದ ಕೊಂಡಕುಂದವರ್ಯರ ಮಧ್ವಯತಿಯ ಬಸವಪತಿಯೇ ಮುಖ್ಯ ಮತಾಚಾರ್ಯರ. ಈ ಪದ್ಯದಲ್ಲಿ ಕವಿ ಯಾರನ್ನು ಸ್ಮರಿಸಿದ್ದಾರೆ ಅಂತ ಹೇಳಿ ಕೇಳಿರೋದು. ಎ ಕನ್ನಡ ವಿಜ್ಞಾನಿಗಳು, ಬಿ ಕನ್ನಡ ಕ್ರೀಡಾಪಟುಗಳು, ಸಿ ಕನ್ನಡ ಮಾತಾಚಾರ್ಯರು, ಡಿ ಕನ್ನಡ ರಾಜರು. ಇನ್ನು 12ನೇ ಪ್ರಶ್ನೆ ಇರುವಂಥದ್ದು, ಈತನಿಗೆ ನಮ್ಮ ದೇವನು ಪ್ರೀತಿಯಿಂದ ಸ್ಮರಿಸುವವರ ಪಾತಕಗಳ ಪರಿಹರಿಪ. ಈ ಪದ್ಯದಲ್ಲಿ ದೇವನು ಇವರ ಪಾತಕಗಳನ್ನು ಪರಿಹರಿಸುತ್ತಾನೆ. ಎ ದೇವರಿಗೆ ನಮಿಸುವವರ, ಬಿ ಪ್ರೀತಿಯಿಂದ ಸ್ಮರಿಸುವವರ, ಸಿ ಕೆಲಸ ಮಾಡುವವರ, ಡಿ ಅಡ್ಡದಾರಿ ಹಿಡಿದವರ. ಇನ್ನು 13ನೇ ಪ್ರಶ್ನೆ, ಕೋಟೆ ಗೋಡೆಗೆ ನಮ್ಮ ಹೆಣಗಳೇ ಮೆಟ್ಟಿಲು, ನಮ್ಮ ಸಾವೇ ನೋವೇ ಹೊಸನಾಡ ತೊಟ್ಟಿಲು. ಈ ಪದ್ಯದಲ್ಲಿ ಯಾರನ್ನು ತಮ್ಮ ಮೆಟ್ಟಿಲುಗಳನ್ನಾಗಿ ಮಾಡಿ ಹೊಸನಾಡ ಕಟ್ಟಲು ಬಯಸಿದ್ದಾರೆ? ಎ ಗೋಡೆಗಳು, ಬಿ ತೊಟ್ಟಿಲುಗಳು, ಸಿ ಸಾವು ನೋವು, ಡಿ ತಮ್ಮ ಹೆಣಗಳು. ಇನ್ನು 14ನೇ ಪ್ರಶ್ನೆ, ನನ್ನ ದೇಹದ ಬೂದಿ ಕೊಳದಲ್ಲಿ ಬೀಗಿ ಬಿಡಿ, ತಾವರೆಯೂ ದಿನವೂ ಅರಳುವಲ್ಲಿ ಬೂದಿ ಕೆಸರನ್ನು ಕೂಡಿ ಹೊಸ ಪಂಕಜವೂ ಮೂಡೆ. ಈ ಪದ್ಯದಲ್ಲಿ ಹೊಸ ಪಂಕಜ ಅಂದರೆ ಏನು ಅಂತ ಕೇಳಿರುವಂಥದ್ದು. ಎ ಕೊಳದ ಕೆಸರಲ್ಲಿ ಹುಟ್ಟುವ ಹೊಸ ತಾವರೆ, ಬಿ ಕೆರೆಯಲ್ಲಿ ಹುಟ್ಟುವ ಹಳೆ ಕಮಲ, ಸಿ ನದಿಯಲ್ಲಿ ಅರಳಿದ ಕಮಲ, ಡಿ ಸಮುದ್ರದಲ್ಲಿ ಹುಟ್ಟುವ ಕಮಲ. ಇನ್ನು 15ನೇ ಪ್ರಶ್ನೆ ಇರುವಂಥದ್ದು, ಅಂದಿನ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ನಾನು ಹೊರಗೆ ಹೊರಟಿಯೇ. ನನ್ನ ಮನಸ್ಸು ಸಿಟ್ಟಿನಿಂದ ಚಂಚಲವಾಗಿತ್ತು. ಆ ಹುಡುಗಿಯನ್ನು ಮದುವೆಯಾಗುವ ಇಚ್ಛೆ ನನಗೆ ಸ್ವಲ್ಪವೂ ಇರಲಿಲ್ಲ. ಯುವಕನು ಆ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣ? ಎ ಹುಡುಗಿ ಸುಂದರಿಯಲ್ಲದಿರುವುದು, ಬಿ ಹುಡುಗಿಯ ಮನೆಯವರು ಶ್ರೀಮಂತರಾಗಿದ್ದು, ಸಿ ಹುಡುಗಿಯ ಮನೆಯವರು ಬಡವರಾಗಿದ್ದು, ಡಿ ಯುವಕನಿಗೆ ಮದುವೆ ಆಗಲು ಆಸಕ್ತಿ ಇಲ್ಲದ್ದು.
ಇನ್ನು 16ನೇ ಪ್ರಶ್ನೆ, ನೆಹರು ಅವರು ತಮ್ಮ ಮಗಳಿಗೆ ನೀನು ರಹಸ್ಯದಲ್ಲಿ ಕೆಲಸ ಮಾಡಿದರೆ ನಿನಗೆ ಹೀಗಾಗಿದೆ ಎಂದರ್ಥ ಎಂದರು. ಎ ಖುಷಿ ಇದೆ ಎಂದರ್ಥ, ಬಿ ಭಯವಿದೆ ಎಂದರ್ಥ, ಸಿ ಬೇಸರವಿದೆ ಎಂದರ್ಥ, ಡಿ ನೋವಿದೆ ಎಂದರ್ಥ. ಇನ್ನು ಮೂರನೇ ವಿಭಾಗದಲ್ಲಿ ಕೆಳಗಿನ ಗದ್ಯ ಪದ್ಯಗಳನ್ನು ಓದಿಕೊಂಡು ಆಯಾಯ ಗದ್ಯ ಪದ್ಯದ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. 4 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು 4 ಅಂಕಗಳು ಇಲ್ಲಿರುವಂತದ್ದಾಗಿದೆ. 17ನೇ ಪ್ರಶ್ನೆ, ಹುಡುಗ ಕರೀಮ ಮಗ್ಗದ ಕೆಲಸವನ್ನು ನೀನು ನೀರಿನಲ್ಲಿ ಈಜುವಷ್ಟೇ ಸುಲಭವಾಗಿ ಕಲಿತು ಬಹು ನಿಪುಣನಾಗಿ ಬಿಟ್ಟ. ಅವನ ತಂದೆಗೆ ರೋಷ ಉಕ್ಕಿ ಬಂತು. ಮುಖ್ಯೋಪಾಧ್ಯಾಯ ಶಂಕರಪ್ಪ ಅವರೊಡನೆ ನಿಷ್ಠೂರವಾಗಿ ಜಗಳವಾಡಿದರು. ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಕರೀಮನ ತಂದೆಗೆ ಸಿಟ್ಟು ಬರಲು ಕಾರಣವೇನು ಅಂತ ಕೇಳಿರುವಂಥದ್ದು. ಇನ್ನು 18ನೇ ಪ್ರಶ್ನೆ, ವಿಶ್ವೇಶ್ವರಯ್ಯವರು ದಿವಾನರಾಗಿದ್ದ ಕಾಲ, DVG ಆಗ ಯುವ ಪತ್ರಕರ್ತ. ದಸರಾ ಉತ್ಸವ ಬಂತು. ರಾಜ್ಯದ ಎಲ್ಲ ಪತ್ರಿಕೆಗಳು ಅದರ ವಿಶೇಷ ವರದಿ ನೀಡಿದವು. ವಿಶ್ವೇಶ್ವರಯ್ಯವರು ಮೈಸೂರು ಸರ್ಕಾರದಲ್ಲಿ ಅಲಂಕರಿಸಿದ ಹುದ್ದೆ ಯಾವುದು ಅಂತ ಕೇಳಿರುವಂಥದ್ದು. ಇನ್ನು 19ನೇ ಪ್ರಶ್ನೆ, ಕೈಯೆಲ್ಲ ಕಾಸಾಡದ ಆ ಕಾಲದಲ್ಲಿ ಹಲವು ಸಾರಿ ಮನೆಯಲ್ಲಿ ಎಲ್ಲರಿಗೂ ಕಾಫಿ ಮಾಡುವಷ್ಟು ಅನುಕೂಲ ಇರುತ್ತಿರಲಿಲ್ಲ. ಕೆಲವೊಮ್ಮೆ ಅಮ್ಮ ಸ್ವಲ್ಪ ಕಾಫಿ ಪುಡಿಯಲ್ಲಿ ಒಂದು ಲೋಟ ಕಾಫಿ ಮಾಡಿ ಅಪ್ಪನಿಗೆ ಕೊಟ್ಟು ಆ ಕಾಫಿ ಮಾಡಿದ ಚರಟದಲ್ಲಿ ನನಗೆ, ತನಗೆ, ನನ್ನಜ್ಜನಿಗೆ ಕೊಡುತ್ತಿದ್ದರು. ಎಲ್ಲರಿಗೂ ಕಾಫಿ ನೀಡದಿರಲು ಕಾರಣವೇನು ಅಂತ ಕೇಳಿರುವಂಥದ್ದು. ಇನ್ನು 20ನೇ ಪ್ರಶ್ನೆ, ನಾಡಿನೆಲ್ಲ ಗಡಿಗಳಲ್ಲಿ ಬಾನಿನಲ್ಲಿ ಕಡಲಿನಲ್ಲಿ ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ ಈ ಪದ್ಯದಲ್ಲಿ ಕಂಡಂತೆ ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರಾರು ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಗದ್ಯ ಅಥವಾ ಪದ್ಯಗಳನ್ನು ಓದಿಕೊಂಡು ಆಯಾಯ ಗದ್ಯ ಪದ್ಯಗಳ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ 6 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 2 ಅಂಕದಂತೆ 12 ಅಂಕಗಳಿರುವಂಥದ್ದು. ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿರುವಂಥದ್ದನ್ನು ನೀವು ಗಮನಿಸಿ, ಈ ಚಿತ್ರವನ್ನ ಆಧರಿಸಿ ಹೋಟೆಲ್ಗಳಲ್ಲಿ ನಡೆಯುವ ಸಂಸ್ಕೃತಿಯನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು 22ನೇ ಪ್ರಶ್ನೆ, ಇಲ್ಲಿ ಯಶೋಧರೆ ಪೂರ್ವದಲ್ಲಿ ಗಾರ್ಗಿ ಸನ್ಯಾಸದಲ್ಲಿ ತನ್ನ ಪತಿಯೊಡನೆ ಗಾನನಕ್ಕೆ ತೆರಳಿದಳು ಎಂದು ಹೇಳೇನು. ನಾನಂತೆಯೇ ಸನ್ಯಾಸವನ್ನು ಕೊಂಡು ಪತಿಯೆಡೆನೆ ಸಾರಿದರೆ ರಾಜ ಈಗ ನೀನಿಹ ರೀತಿ ಸನ್ಯಾಸವಲ್ಲವೇ, ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎನ್ನಲು ಕಾರಣವೇನು ಅಂತ ಕೇಳಿರುವಂಥದ್ದು. ಇನ್ನು 23ನೇ ಪ್ರಶ್ನೆಯಲ್ಲಿ ಇಲ್ಲಿ ಮುದ್ದಣ್ಣ ಇಲ್ಲಿ ಹೇಳಿರುವಂತದ್ದನ್ನ ನೀವು ಗಮನಿಸಬಹುದು. ಹಳೆಗನ್ನಡದಲ್ಲಿ ಕೊಟ್ಟಿರುವಂತಹ ಈ ಒಂದು ಮುದ್ದಣ್ಣದ ಒಂದು ಸನ್ನಿವೇಶವನ್ನ ಈ ಸಂಭಾಷಣೆಯಲ್ಲಿ ಕವಿಗಳಿಗೆ ಒಲಿದಿರುವ ಮಂತ್ರದ ಮಹಿಮೆಯನ್ನು ಮುದ್ದಣ್ಣ ಹೇಗೆ ವಿವರಿಸಿದ್ದಾನೆ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು 24ನೇ ಪ್ರಶ್ನೆಯಲ್ಲಿ ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿರುವಂತದ್ದಾಗಿದೆ. ಈ ಪದ್ಯದಲ್ಲಿನ ಕೋಗಿಲೆಯ ಧ್ವನಿ ಕೇಳಿ ಪ್ರಕೃತಿಯು ಹೇಗೆ ಸ್ಪಂದಿಸಿತು ಅನ್ನೋದು ಕೇಳಿರುವಂತದ್ದಾಗಿದೆ. ಇನ್ನು ಆದ ನಂತರ ಇಲ್ಲಿ 25ನೇ ಪ್ರಶ್ನೆಯಲ್ಲಿ ಇಲ್ಲಿಯೂ ಸಹ ಒಂದು ಪದ್ಯ ಕೊಟ್ಟಿರುವಂಥದ್ದು. ಈ ಪದ್ಯವನ್ನ ನೋಡಿಕೊಂಡು ಈ ಪದ್ಯದಲ್ಲಿ ವ್ರೀಹಿಯನ್ನು ಯಾವ ಯಾವ ಮಂಗಳ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ ಅನ್ನೋದನ್ನ ಕೇಳಿರುವಂತದ್ದಾಗಿದೆ. ಇನ್ನು 26ನೇ ಪ್ರಶ್ನೆಯಲ್ಲಿ ಇಲ್ಲಿ ಒಂದು ಗದ್ಯವನ್ನು ಕೊಟ್ಟಿರುವಂಥದ್ದು. ಆಟೋ ರಿಕ್ಷಾ ಹತ್ತುವುದಕ್ಕಿಂತ ಮುಂಚೆ ಸ್ವಲ್ಪ ನಿಧಾನವಾಗಿ ಓಡಿಸಪ್ಪ, ಇನ್ನೂ 50 ಪೈಸೆ ಜಾಸ್ತಿ ಕೊಡ್ತೇನೆ, ನನಗೆ ವಯಸ್ಸಾಗಿದೆ, ಎತ್ತಿ ಹಾಕುವುದನ್ನು ತಡೆದುಕೊಳ್ಳಲಾಗುವುದಿಲ್ಲ ಅಂತ ಒಮ್ಮೆ ಅಂದೆ. ಈ ರೀ ಸ್ವಾಮಿ, ಸುಮ್ಮನೆ ಕುಳಿತುಕೊಳ್ಳಿ, ನಿಮ್ಮಂಥವರಿಂದಲೇ ಆಕ್ಸಿಡೆಂಟ್ ಆಗುವುದು, ಹತ್ತುವುದಕ್ಕಿಂತ ಮುಂಚೆನೇ ಅಪಶಕುನ ಎಂದು ಸಿಡುಕಿದ. ಈ ಗದ್ಯದಲ್ಲಿ ಕಂಡಂತೆ ಆಟೋ ಚಾಲಕ ಸಿಡುಕಿನಿಂದ ಹೇಳಿದ ಮಾತುಗಳಾವು ಅಂತೇಳಿ ಕೇಳಿರುವಂತದ್ದಾಗಿದೆ. ಇನ್ನು ಈ ಕೆಳಗೆ ಕೊಟ್ಟಿರುವ ಗದ್ಯ ಪದ್ಯಗಳನ್ನು ಓದಿ ಅರ್ಥೈಸಿಕೊಂಡು ಆಯಾಯ ಗದ್ಯ ಪದ್ಯಗಳ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಪ್ರತಿಯೊಂದಕ್ಕೂ 3 ಅಂಕದಂತೆ ಒಟ್ಟು 3 ಅಂಕಗಳಿರುವಂತದ್ದಾಗಿದೆ. 27ನೇ ಪ್ರಶ್ನೆ, 1950ನೇ ಇಸ್ವಿ ಅಕ್ಟೋಬರ್ ತಿಂಗಳು ಮಂಗಳವಾರ 20ನೇ ತಾರೀಕು ಶಿವನ ಸಮುದ್ರದ ಪ್ರವಾಸಿಗರ ನಿಲ್ಮನೆಯಲ್ಲಿ ಕುಳಿತುಕೊಂಡು ಈ ದಿನದ ಪಯಣದ ವಿವರ ಬರೆಯುತ್ತಿದ್ದೇನೆ. ಈಗ ರಾತ್ರಿ 12 ಹೊಡೆದು 15 ನಿಮಿಷವಾಗಿದೆ. ಸುತ್ತಣ ಲೋಕವೆಲ್ಲ ಮಲಗಿಕೊಂಡಿದೆ. ನನ್ನ ಬಳಿ ಈ ತಂಗು ಮನೆಯಲ್ಲಿ ನನ್ನ ಗೆಳೆಯರು ಕನ್ನಡದ ಯಾತ್ರಿಕರು ಮಲಗಿಕೊಂಡಿದ್ದಾರೆ. ಇಂದು ದಿನವೆಲ್ಲ ಅಲೆದು ಅವರು ದಣಿದು ನಿದ್ರೆ ಹೋಗಿದ್ದಾರೆ. ಸಂದರ್ಭ ಸುತ್ತಣ ಲೋಕವೆಲ್ಲ ಮಲಗಿಕೊಂಡಿದೆ ಅನ್ನೋ ಒಂದು ಸಂದರ್ಭ ಇರುವಂತದ್ದಾಗಿದೆ. ಇನ್ನು 6ನೇ ವಿಭಾಗದಲ್ಲಿ ಕೆಳಗಿನ ಕವಿ, ಸ್ಥಳ, ಕಾಲ, ಕೃತಿಗಳ ಬಿರುದುಗಳ ಕುರಿತು ವಾಕ್ಯ ರೂಪದಲ್ಲಿ ಪರಿಚಯಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಒಂದು ಪ್ರಶ್ನೆ ಇದೆ, 3 ಅಂಕ ಇರುವಂಥದ್ದು. 28ನೇ ಪ್ರಶ್ನೆ ಅಲ್ಲಮ ಪ್ರಭು. ಇಲ್ಲಿ ಸುಳಿವುಗಳು ಕೊಟ್ಟಿರುವಂಥದ್ದು ಶಿವಮೊಗ್ಗ, ಗುಹೇಶ್ವರ, ಬಳ್ಳಿಗಾವೆ, 12ನೇ ಶತಮಾನ, ಶೂನ್ಯಪೀಠ, ತತ್ವಜ್ಞಾನಿ, ಸುಜ್ಞಾನಿ, ನಿರಹಂಕಾರ, ಸತ್ಯಶೋಧನೆ, ಶಿವಶರಣ, ಅನುಭಾವಿ. ಈ ಸುಳಿವುಗಳನ್ನು ಬಳಸಿ ನೀವು ಉತ್ತರಿಸಬಹುದಾಗಿರುವಂಥದ್ದು. ಇನ್ನು 7ನೇ ವಿಭಾಗದಲ್ಲಿ ಕೆಳಗೆ ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ ಅಂತ ಹೇಳಿ ಕೇಳಿರುವಂಥದ್ದು 3 ಅಂಕಕ್ಕೆ ಇದೆ. ಬಿರುಗಾಳಿಗೆ ತುತ್ತಾದ ಮರಗಿಡಗಳು ಬೀಳುವಂತೆ ಭರತ ಕುಲದ 150 ಬಾಲಕರು ಬಿದ್ದರು ಅಂತ ಹೇಳಿರುವಂಥದ್ದು. ಇನ್ನು 8ನೇ ವಿಭಾಗದಲ್ಲಿ ಈ ಕೆಳಗಿನ ಪದ್ಯದ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಕೇಳಿರುವಂಥದ್ದು 4 ಅಂಕಕ್ಕೆ ಇದೆ. ಇಲ್ಲಿ ಪದ್ಯವನ್ನು ಕೊಟ್ಟಿರುವಂಥದ್ದು. ಈ ಪದ್ಯವನ್ನ ಓದಿ ಅರ್ಥ ಮಾಡಿಕೊಂಡು ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನ ಬರೆಯಬೇಕಾಗಿರುವಂಥದ್ದಾಗಿದೆ.
ಇನ್ನು 9ನೇ ವಿಭಾಗದಲ್ಲಿ 31ನೇ ಪ್ರಶ್ನೆ ಇರುವಂಥದ್ದು, ನಿಮ್ಮನ್ನು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಹಲುವಾಗಿಲುನ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಬಸವರಾಜ್ ಅಥವಾ ವಿನೋದ್ ಎಂದು ಭಾವಿಸಿಕೊಂಡು ನಿಮ್ಮೂರಿನ ರಸ್ತೆ ಮಾಡಿಸಿಕೊಡಲು ಕೋರಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಿಗೆ ಒಂದು ಮನವಿ ಪತ್ರ ಬರೆಯಿರಿ ಅಂತ ಕೇಳಿರುವಂಥದ್ದು 5 ಅಂಕಕ್ಕೆ ಇದಿರುವಂತದ್ದಾಗಿದೆ. ಇವಿಷ್ಟು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಈ ಪ್ರಶ್ನೆಗಳನ್ನೆಲ್ಲ ನೋಡಿಕೊಂಡು ನೀವು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದಾಗಿರುವಂಥದ್ದು. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಇರುವಂತಹ ಮಾದರಿ ಪ್ರಶ್ನೆಗಳು, ಪ್ರಾಕ್ಟೀಸ್ ಪ್ರಶ್ನೆ ಪತ್ರಿಕೆಗಳು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.